ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ನನ್ನ ಫೋರ್ತ್ ಮಂತ್ ಪ್ರೆಗ್ನೆನ್ಸಿಲಿ ನನ್ನ ವ್ಲಾಗ್ ಆಗಿರ್ಬೋದು, ರೋಟೀನ್ ಆಗಿರ್ಬೋದು ಹೇಗಿರುತ್ತೆ ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನನ್ನ ರೋಟೀನ್ ಸಹಿತ ಜಾಸ್ತಿ ತೋರಿಸ್ತಾ ಇರ್ತೀನಿ, ಇವತ್ತು ಸಹಿತ ಅದೇ ರೀತಿ ತೋರಿಸ್ತೀನಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನೊಂದು ಚಾನಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಮುಂದೆ ಒಳ್ಳೊಳ್ಳೆ ವಿಡಿಯೋ ಮಾಡೋಕ್ಕಾಗೋದು, ಅದಕ್ಕೋಸ್ಕರನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇಲ್ಲಿ ಬೆಳಗ್ಗೆ ಎದ್ದಿದ ತಕ್ಷಣವೇ ನಾನು ಸಹಿತ ಹಾಗೆ ಫೇಸ್ ವಾಶ್ ಮಾಡ್ಕೊಂಬಂದೆ. ಮತ್ತು ನನ್ನ ಪಾಪುಗೂ ಸಹಿತ ಫೇಸ್ ವಾಶ್ ಮಾಡಿದ್ದೀನಿ, ನೋಡ್ತಿರ್ಬೋದು ಅವಳು ಸಹಿತ ಎದ್ದಿದ್ದಾಳೆ. ಆಲ್ರೆಡಿ ಏಯ್ಟ್ ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ. ಅವಳು ಸ್ವಲ್ಪ ಇವತ್ತು ಲೇಟಾಗಿ ಎದ್ದಿದ್ದಾಳೆ. ಒಂದೊಂದು ಟೈಮ್ ಬೇಗ ಸಿಕ್ಸ್ ಓ ಕ್ಲಾಕಿಗೆ ಎದ್ದುಬಿಡ್ತಾಳೆ. ಇವಾಗ ಸ್ವಲ್ಪ ಅವಳಿಗೆ ಬಿಸಿನೀರನ್ನು ಕುಡಿಸ್ಬೇಕು. ನಾನು ಸಹಿತ ಬೆಳಗ್ಗೆ ಮೇಯ್ನು ಬಿಸಿನೀರನ್ನು ಕುಡಿಬೇಕಾಗುತ್ತೆ. ಬಿಸಿನೀರನ್ನು ಸಹಿತ ಇಬ್ಬರು ಸಹಿತ ಕುಡ್ದಿದ್ದಾಯಿತು. ಇವಾಗ ಇಬ್ಬರು ಒಂದೇ ಟೈಮಿಗೆ ಎದ್ದಿರೋದ್ರಿಂದ ಸ್ವಲ್ಪ ಹಾಲನ್ನು ಕಾಯಿಸೋದಕ್ಕೆ ಇಡ್ತಾ ಇದ್ದೀನಿ. ನನ್ನ ಮಗಳಿಗೆ ನನಗೆ ಕಂಪಲ್ಸರಿಯಾಗಿ ಹಾಲನ್ನು ಕುಡಿಬೇಕು ಅಂತ ಹೇಳಿದ್ದಾರೆ. ಯಶಿಗೆ ಮುಂಚೆಯಿಂದಲೂ ಕುಡಿಸ್ತಾ ಇದ್ದೆ. ನಾನು ಸ್ವಲ್ಪ ಪ್ರೆಗ್ನೆನ್ಸಿ ಆದಮೇಲೆ ಡೈಲಿ ಬೆಳಗ್ಗೆ ಒಂದು ಕಪ್ಪು, ಈವ್ನಿಂಗ್ ಒಂದು ಕಪ್ಪು ಹಾಲನ್ನು ಕುಡೀರಿ ಮತ್ತು ಅಂತ ಪೌಡರ್ ಕೊಟ್ಟಿದ್ದಾರೆ. ಇವಾಗ ಸ್ವಲ್ಪ ಅದಕ್ಕೋಸ್ಕರನೇ ಹಾಲನ್ನು ಕಾಯಿಸ್ತಾ ಇದ್ದೀನಿ. ಮತ್ತು ಪೌಡರು ಸಹಿತ ಪ್ರೋಟೀನ್ ಪೌಡರು ಮತ್ತು dry fruits powder monthly monthly ನನಗೆ ಎಕ್ಸ್ಚೇಂಜ್ ಆಗಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಒಂದೇ ಮಂತಿಗೆ ಒಂದೇ ಥರದ ಪೌಡರನ್ನು ಕೊಡೋದಿಲ್ಲ, ಒಂದೊಂದು ಮಂತು ಒಂದೊಂದು ಥರ ಪೌಡರನ್ನು ಎಕ್ಸ್ಚೇಂಜ್ ಮಾಡಿ ಕೊಡ್ತಾರೆ. ಅವ್ರಿಗೆ ಯಾವುದು ನಮಗೆ ಯಾವುದು ಸೂಟ್ ಆಗುತ್ತೆ ಅಂತ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ನೋಡಿಬಿಟ್ಟು ಆ ರೀತಿ ನಮಗೆ ಕೊಡ್ತಾರೆ ಅಂತಲೇ ಹೇಳ್ಬೋದು. ಅದಕ್ಕೆ ಇಲ್ಲಿ ಸ್ವಲ್ಪ ಹಾಲನ್ನು ಸಹಿತ ಕಾಯಿಸಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಪಾತ್ರೆ ನೋಡ್ತಿರ್ಬೋದು ಎಷ್ಟು ಬ್ಲ್ಯಾಕ್ ಆಗಿದೆ ಅಂತ. ಯಾಕೋ ಸ್ಟವ್ದು ಇದು ಸರಿ ಇಲ್ಲ ನನ್ನದು, ಮೇಲುಗಡೆ ಇರುತ್ತೆ ಅಲ್ವಾ ಗ್ಯಾಸ್ ಹಚ್ಚೋದು, ಅದು ಸರಿ ಇಲ್ಲ, ಯಾಕೋ ಕಟ್ಕೊಂಬಿಟ್ಟಿದೆ. ಅದಕ್ಕೆ ಸ್ವಲ್ಪ ಬ್ಲಾ ಪಾತ್ರೆ ಎಲ್ಲ ಫುಲ್ಲು ಬ್ಲ್ಯಾಕ್ ಆಗ್ತಾಯಿದೆ, ಅದು ಸ್ವಲ್ಪ ರೆಡಿ ಮಾಡಿಸ್ಬೇಕು. ಪಾತ್ರೆ ಅಂತೂ ಉಜ್ಜೋಕೆ ಆಗ್ತಾಯಿಲ್ಲ ಇತ್ತೀಚೆಗೆ, ಅದು ಫುಲ್ಲು ಬ್ಲ್ಯಾಕ್ ಆಗ್ತಿರೋದ್ರಿಂದ ಆದಷ್ಟು ಬೇಗ ಕರೆಸಿ ನಾವು ರೆಡಿ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು ನನ್ನ ಮಗಳಿಗೆ ಬಂದು ಹಾರ್ಲಿಕ್ಸನ್ನು ಹಾಕ್ತಾಯಿದ್ದೀನಿ. ಮುಂಚೆ ನಾನು ಬರೀ ಹಾಲನ್ನೇ ಕುಡಿಸ್ತಾ ಇದ್ದೆ, ಇವಾಗ ಸ್ವಲ್ಪ ಅವಳಿಗೆ ಹಾರ್ಲಿಕ್ಸನ್ನು ಕುಡಿಯೋದಕ್ಕೆ ರೂಢಿ ಮಾಡಿಸ್ತಾ ಇದ್ದೀನಿ. ಹಾರ್ಲಿಕ್ಸ್ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅವಳಿಗೆ ಹಾರ್ಲಿಕ್ಸನ್ನು ಕುಡಿಸೋದಕ್ಕೆ ಇದನ್ನು ರೂಢಿ ಮಾಡ್ತಾಯಿದ್ದೀನಿ. ಹಾರ್ಲಿಕ್ಸು ಬರೀ ಹಾಲಾದರೆ ಸ್ವಲ್ಪ ಚೆನ್ನಾಗಿ ಕುಡಿತಾಳೆ, ಹಾರ್ಲಿಕ್ಸ್ ಅಂದರೆ ಅವಳಿಗೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾಳೆ. ಇವಾಗ ನಾನು ಸಹಿತ ಹಾಗೆ ಪ್ರೋಟೀನ್ ಪೌಡರನ್ನೇ ಹಾಕ್ಕೊಳ್ತಾ ಇದ್ದೀನಿ. ಇದು ಪ್ರೋಟೀನ್ ಪೌಡರು ಮತ್ತು ಡ್ರೈ ಫ್ರೂಟ್ಸು ಎರಡು ಸಹಿತ ಮಿಕ್ಸ್ ಆಗಿದೆ, ನೋಡ್ತಿರ್ಬೋದು. ಚೆನ್ನಾಗಿದೆ ಮಾತ್ರ, ತುಂಬ ಟೇಸ್ಟಿಯಾಗೂ ಸಹಿತ ಇದೆ. ಡ್ರೈ ಫ್ರೂಟ್ಸು ಸ್ವಲ್ಪ ತರಿ ತರಿಯಾಗಿದೆ, ಅದೊಂದು ಸ್ವಲ್ಪ ನಂಗೆ ಇಷ್ಟ ಆಗಲಿಲ್ಲ. ಬಾಯಿ ಬಾಯಿಗೆ ಹಾಗೆ ಸಿಗ್ತಾ ಇರುತ್ತೆ, ಹಾಗೆ ಬಾಯಿ ಬಾಯಿಗೆ ಸಿಕ್ಕಿದ್ರೆ ನನಗೆ ಇಷ್ಟನೇ ಆಗೋದಿಲ್ಲ.
ಅದೊಂದು ಸ್ವಲ್ಪ ನೈಸಾಗಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು ನನಗೆ. ಈಗ ಯಶಿಗೆ ಸ್ವಲ್ಪ ಹಾರ್ಲಿಕ್ಸ್ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಕೊಡ್ತಾಯಿದ್ದೀನಿ ನಾನು. ಹಾಗೆ ಮಿಕ್ಸ್ ಮಾಡಿ ಇಬ್ಬರು ಸಹಿತ ಒಟ್ಟಿಗೆ ಕುಡ್ಕೊಂಬಿಡೋಣ ಅಂತ ಇಲ್ಲಿ ನಾನು ಯಶಿಗೂ ಸಹಿತ ಕುಡಿಸೋದಕ್ಕೆ ಇಲ್ಲಿ ಹೊರಗಡೆ ತೊಗೊಂಬಂದು ಕುಡಿಸ್ತಾ ಇದ್ದೀನಿ, ನೋಡ್ತಿರ್ಬೋದು. ಅವಳು ಊಟ ಮಾಡೋದಕ್ಕೆ ಯಾವುದಕ್ಕೂ ಸಹಿತ ಸ್ವಲ್ಪ ಹಠ ಮಾಡೋದಿಲ್ಲ. ಎಲ್ಲೋ ಒಂದೊಂದು ಟೈಮು ಅವಳಿಗೆ ಹಾರ್ಲಿಕ್ಸ್ ಅಂದರೆ ಇಷ್ಟ ಆಗೋದಿಲ್ಲಲ್ವ, ಅಂಥ ಟೈಮಲ್ಲಿ ಸ್ವಲ್ಪ ಹಠ ಮಾಡ್ತಾಳೆ ಫ್ರೆಂಡ್ಸ್. ಅದು ಬಿಟ್ಟರೆ ಇನ್ನು ಬೇರೆ ಟೈಮೆಲ್ಲ ಹಠ ಮಾಡೋದಿಲ್ಲ. ನೋಡಿ ಮೂತಿ ಯಾವ ರೀತಿ ಮಾಡ್ತಾ ಇದ್ದಾಳೆ ಅಂತ. ಮತ್ತು ನಮ್ಮ ಮನೆ ಹಾಲಲ್ಲಿ ಸ್ವಲ್ಪ ಲೈಟು ಡಿಮ್ಮಾಗಿ ಕಾಣುತ್ತೆ, ಅದೇ ಮೊಬೈಲಲ್ಲಿ ವಿಡಿಯೋ ಶೂಟ್ ಮಾಡೋದಕ್ಕೂ ಸಹಿತ ಆಗೋದಿಲ್ಲ. ಅದಕ್ಕೆ ನಾನು ಹೆಚ್ಚಾಗಿ ಹಾಲಲ್ಲಾಗಿರ್ಬೋದು ರೂಮಲ್ಲಾಗಿರ್ಬೋದು ವಿಡಿಯೋನ ಜಾಸ್ತಿ ಶೂಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಕಿಚನಲ್ಲಿ ಮತ್ತು ರೂಮಲ್ಲಿ ಹೆಚ್ಚಾಗಿ ನಾನು ಶೂಟ್ ಮಾಡ್ತೀನಿ. ಹಾಲಲ್ಲಿ ಜಾಸ್ತಿ ಲೈಟ್ ಕಾಣಿಸೋದಿಲ್ಲ. ನೋಡಿ ಯಾವ ರೀತಿಯಾಗಿ ಕಾಣ್ತಾ ಇದೆ ಅಂತ. ಇವತ್ತು ಸ್ವಲ್ಪ ಟಿಫನ್ನು ಸಹಿತ ಮಾಡಬೇಕು. ಆಲ್ರೆಡಿ ನಮ್ಮಮ್ಮ ಟಿಫನ್ ಮಾಡ್ತಾಯಿದ್ದಾರೆ, ಅವರೆಕಾಳು ಉಪ್ಪಿಟ್ಟು ಮಾಡ್ತಾಯಿದ್ದಾರೆ. ಅವರೆಕಾಳು ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ. ಅದೇ ಬೇಳೆ ಎಲ್ಲ ನೆನ್ನೆಲ್ಲ ಹಿಚ್ಕಿ ಇದ್ವಿ ಅಲ್ವಾ, ಅದನ್ನೇ ಉಪ್ಪಿಟ್ಟನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದಾರೆ ಅವರು ಸಹಿತ. ಅವರೆಕಾಳು ಉಪ್ಪಿಟ್ಟನ್ನು ಸಹಿತ ಮಾಡ್ತಾರೆ. ಇವಾಗ ಯಶಿಗೆ ಸಹಿತ ಹಾಲನ್ನು ಕುಡಿಸಿದ ನಂತರ ನಾನು ಸಹಿತ ಹಾಲು ಕುಡಿಬೇಕು. ಇಲ್ಲಿ ಇವಾಗ ಸ್ವಲ್ಪ ಬಿಸಿದನ್ನು ಕುಡಿಯೋದಕ್ಕೆ ಇದು ಮಾಡ್ತೀನಿ ಫ್ರೆಂಡ್ಸ್. ನನಗೆ ಆದಷ್ಟು ಬಿಸಿ ಬಿಸಿ ಊಟ ತಿನ್ನಬೇಕು, ಮತ್ತು ಏನೇ ಆದರೂ ಅಷ್ಟೇ ಬಿಸಿನೀರು ಕುಡಿಬೇಕು, ತಣ್ಣೀರಂತೂ ಕುಡಿಬಾರ್ದು ಅಂತ ಅನಿಸುತ್ತೆ. ಹೆಚ್ಚಾಗಿ ಸ್ವಲ್ಪ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇವಾಗ ಯಶಿಗೂ ಸಹಿತ ಆಲ್ರೆಡಿ ಟಿಫನ್ ಎಲ್ಲ ತಿನ್ನಿಸಿದ್ದಾಯಿತು. ಅವಳ ಪಾಡಿಗೆ ಅವಳು ಆಟ ಆಡ್ಕೊಳ್ತಾ ಇದ್ದಾಳೆ, ನೋಡ್ತಿರ್ಬೋದು. ತೊಂದರೆಯನ್ನು ಕೊಡೋದಿಲ್ಲ. ಪ್ರೆಗ್ನೆನ್ಸಿ ಟೈಮಲ್ಲಿ ಅಷ್ಟು ಎತ್ಕೋ ಅದೆಲ್ಲ ಮಾಡೋದಿಲ್ಲ. ಮುಂಚೆ ಆಗಿದ್ರೆ ಎತ್ಕೊಳ್ಳಮ್ಮ ಅಂತ ಎಲ್ಲ ಮಾಡೋಳು. ಇವಾಗ ಸ್ವಲ್ಪ ನಾವೇ ಕಂಟ್ರೋಲ್ ಮಾಡಿದ್ದೀವಿ. ಎತ್ಕೊಳ್ಳೋಕ್ಕಾಗಲ್ಲಮ್ಮ, ಅಮ್ಮಂಗೆ ಹಬ್ಬ ಐತೆ ಅಂತ ಅದೆಲ್ಲನೂ ಸಹಿತ ಹೇಳ್ಕೊಟ್ಟಿದ್ದೀವಿ. ಅದ್ರ ಪ್ರಕಾರ ಅವಳು ಪಾಪ ಮಾತನ್ನು ಕೇಳ್ತಾ ಬರ್ತಾ ಇದ್ದಾಳೆ. ಇವಾಗ ನೋಡ್ತಿರ್ಬೋದು ಅವಳ ಪಾಡಿಗೆ ಅವಳು ಸ್ವಲ್ಪ ಚೆನ್ನಾಗಿ ಆಟ ಆಡ್ಕೊಳ್ತಾ ಇದ್ದಾಳೆ. ಅವ್ರ ಅಣ್ಣರಿದ್ದರೆ ಸಾಕು, ಚೆನ್ನಾಗಿ ಆಟ ಆಡ್ಕೊಂಡ್ಬಿಡ್ತಾಳೆ. ಅವ್ರ ಅಣ್ಣ ಒಬ್ಬ ಇದ್ದಾನೆ, ಒಬ್ಬ ಸ್ಕೂಲ್ಗೆ ಹೋಗಿದ್ದಾನೆ. ಅವನ ಜೊತೆನೇ ಆಟ ಆಡ್ಕೊಂಡು ಇದ್ದಾಳೆ ನೋಡಿ. ಪಾಪ ತೊಂದರೆನೇ ಕೊಡೋದಿಲ್ಲ ಅವಳ ಪಾಡಿಗೆ ಅವಳು. ಆಟ ಸಾಮಾನೆಲ್ಲ ಆಟ ಆಡೋದಿಲ್ಲ. ಮನೇಲಿ ಕ್ಲಿಪ್ಪು, ಲೋಟ ಮತ್ತು ತಟ್ಟೆ ಆ ರೀತಿ ತೊಗೊಂಡು ಆಟ ಆಡ್ತಾ ಇದ್ದಾಳೆ. ಇಲ್ಲಿ ಹಿಚ್ಕಿದ ಬೇಳೆ ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಸಾಂಬಾರಿಗೆ ಅಂತ ಎತ್ತಿಕ್ಕಿದ್ವಿ. ಸಾಂಬಾರು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಹಿಚ್ಕಿದ ಬೇಳೆ ಸಾಂಬಾರು ಮಾಡಿದರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಅದನ್ನೇ ಇವತ್ತು ಮಾಡೋಣ ಅಂತ ಎಲ್ಲನೂ ಸಹಿತ ಹೆಚ್ಚಿಟ್ಟಿಸ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡು ತರಕಾರಿ ಎಲ್ಲನೂ ಸಹಿತ ಹೆಚ್ಚಿಟ್ಕೊಂಡಿದ್ದಾರೆ. ಇದಕ್ಕೆ ಆಲೂಗೆಡ್ಡೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನಾಗಿ. ಇಲ್ಲಿ ನೋಡ್ತಿರ್ಬೋದು ಈ ರೀತಿಯಾಗಿ ಚಿಲ್ಕಿಸಿ ಇಟ್ಕೊಂಡಿದ್ವಿ. ಮತ್ತು ಇದು ಬಂದು ಸ್ವಲ್ಪ ನೂಕಲು ಮತ್ತು ಆಲೂಗೆಡ್ಡೆ ಎರಡನ್ನೂ ಸಹಿತ ಹೆಚ್ಚಿ ಇಟ್ಕೊಂಡಿದ್ದೀವಿ. ಮತ್ತು ಮಸಾಲೆನೂ ಸಹಿತ ರುಬ್ಕೊಳ್ಬೇಕು. ಆಲ್ರೆಡಿ ನಾನು ಮಸಾಲೆ ಎಲ್ಲನೂ ಸಹಿತ ರುಬ್ಕೊಂಡಿದ್ದೀನಿ. ಹಾಗೆ ಮೇಲೆ ಮೇಲೆ ಯಾವ ರೀತಿ ಹಿಚ್ಕಿದ ಬೇಳೆ ಸಾಂಬಾರು ನಾನು ಯಾವ ರೀತಿ ಮಾಡ್ತೀನಿ ಅಂತ ಮೇಲೆ ಮೇಲೆ ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್.
ತುಂಬ ಈಸಿಯಾಗೂ ಸಹಿತ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮನೇಲಂತೂ ನಿನ್ನೆ ತುಂಬ ಚೆನ್ನಾಗಿ ತಿಂದರು ಮಾತ್ರ, ತುಂಬ ಟೇಸ್ಟಿಯಾಗಿತ್ತು, ಸಖತ್ತಾಗಿತ್ತು ಮಾತ್ರ. ಹಿಚ್ಕಿದ ಬೇಳೆ ಸಾರು ಅಂದರೆ ಸಾಕು, ಹೆಂಗೆ ಮಾಡಿದರೂ ಸ್ವಲ್ಪ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಹಾಕಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಒಂದು ಮೂರು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಮಾಮೂಲಿ ಹಾಕ್ಕೊಂಡಿದ್ದೀನಿ. ಅದೆರಡು ಸಹಿತ ಹಾಗೆ ಸ್ವಲ್ಪ ಬಿಸಿ ಆಗೋದಕ್ಕೆ ಬಿಡಬೇಕು. ಸ್ವಲ್ಪ ನಾನು ಕುಕ್ಕರ್ ಇನ್ನೂ ಬಿಸಿಯಾಗಿರಲಿಲ್ಲ, ಆವಾಗಲೇ ನಾನು ಆಯಿಲು ಮತ್ತು ಕ ಸಾಸಿವೆ ಜೀರಿಗೆ ಎರಡನ್ನೂ ಸಹಿತ ಹಾಕಿಬಿಟ್ಟಿದ್ದೆ. ಇವಾಗ ಎರಡೆರಡು ಹಸಿಮೆಣ್ಸಿಕಾಯಿ ಹಾಗೆ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಟೇಸ್ಟಿಯಾಗಿರಲಿ ಅಂತ. ತರಕಾರಿ ಏನು ತೊಳೆದಿಟ್ಕೊಂಡಿದ್ದೆ ಅಲ್ವ, ಅದನ್ನು ಸಹಿತ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ್ದು ಬೇಕಾದ್ರೂ ಹಾಕ್ಕೊಳ್ಬೋದು. ಆಲೂಗೆಡ್ಡೆ ಬದನೆಕಾಯಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಬರೀ ಆಲೂಗೆಡ್ಡೆನೂ ಸಹಿತ ಹಾಕ್ಕೊಳ್ಬೋದು. ತರಕಾರಿ ಯಾವ್ದು ಇಷ್ಟನೋ ಅದು ಸಹಿತ ನೀವು ಹಾಕ್ಕೊಳ್ಬೋದು. ಇವಾಗ ಸದ್ಯಕ್ಕೆ ನಾನು ಹಿಚ್ಕಿದ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ, ವಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಹಿತ ಹಾಕ್ಕೊಂಡಿದ್ದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಆದಷ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಅಂತ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಫ್ರೆಂಡ್ಸ್, ಇವಾಗ ನನಗೆ ಹೀಟಾಗಿದೆ, ಅದಕ್ಕೆ ಮಾತಾಡೋದಕ್ಕೂ ಸಹಿತ ಆಗ್ತಾಯಿಲ್ಲ. ನಾಲಿಗೆ ಮೇಲೆ ತುಂಬ ಹೀಟಾಗಿಬಿಟ್ಟಿದೆ. ಹೀಟಾದರೆ ಏನು ಮಾಡಬೇಕು ಅಂತ ತಿಳಿಸಿ ಏನು ಮಾಡಿದರೂ ಸಹಿತ ಹೋಗೋದಿಲ್ಲ ಅದು. ಹಾಸ್ಪಿಟಲ್ಲಿ ಇದು ಕೊಟ್ಟಿದ್ದಾರೆ ಒಂಥರ ಆಯಿಲ್ಮೆಂಟ್ ಥರ, ಅದು ಹಚ್ಕೊಂಡ್ರೂ ಸಹಿತ ಹೋಗೋದಿಲ್ಲ. ಏನೋ ಗೊತ್ತಿಲ್ಲ ಯಾವಾಗ ಹೋಗುತ್ತೆ ಏನೋ. ನನಗಂತೂ ತುಂಬ ತೊಂದರೆ ಕೊಡ್ತಾ ಇದೆ ಅದು, ಸರಿಯಾಗಿ ಮಾತಾಡೋದಕ್ಕೂ ಸಹಿತ ಆಗ್ತಾಯಿಲ್ಲ, ಆ ರೀತಿ ಆಗ್ತಾಯಿದೆ. ಓಕೆ ಫ್ರೆಂಡ್ಸ್, ಇಲ್ಲಿ ತರಕಾರಿ ಹಿಚ್ಕಿದ ಬೇಳೆ ಎಲ್ಲವೂ ಸಹಿತ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಈರುಳ್ಳಿ ಮತ್ತು ಟೊಮೊಟೊ ಎರಡನ್ನೂ ಸಹಿತ ಹಾಗೆ ಫ್ರೈ ಮಾಡೋದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಎಲ್ಲನೂ ಸಹಿತ ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಮಸಾಲೆ ಏನು ರುಬ್ಕೊಂಡಿದ್ದೀನಿ ಅಂತ ಅಂದರೆ, ಮಸಾಲೆ ಇಲ್ಲಿ ಬಂದ್ಬಿಟ್ಟು ಒಂದು ಇಂಚಷ್ಟು ಶುಂಠಿ ರುಬ್ಕೊಂಡಿದ್ದೆ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಈರುಳ್ಳಿ, ಟೊಮೆಟೊನು ಸಪ್ ಸಪ್ರೇಟಾಗಿ ಎಲ್ಲನೂ ಸಹಿತ ಎಲ್ಲ ಒಟ್ಟಿಗೆ ಹಾಕಿ ರುಬ್ಕೊಂಡಿದ್ದೆ. ಮತ್ತು ಸ್ವಲ್ಪ ಟೊಮೆಟೊನು ಈರುಳ್ಳಿ ಅದನ್ನು ಸಹಿತ ಫ್ರೈ ಮಾಡೋದಕ್ಕೆ ಅರ್ಧ ಎತ್ತಿಟ್ಕೊಂಡಿದ್ದೆ. ಆದಷ್ಟು ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲಿ ನಾನು ಮೀಡಿಯಮ್ ಸೈಜಷ್ಟು ನಾಲ್ಕು ಟೊಮೆಟೊ ಹಣ್ಣನ್ನು ಹಾಕ್ಕೊಂಡಿದ್ದೆ. ಹುಳಿ ಹುಳಿಯಾಗಿದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ. ಇವಾಗ ಇನ್ನೊಂದು ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಫಸ್ಟ್ ಮಸಾಲೆ ಹಾಕ್ಕೊಂಡಿದ್ದಾದಮೇಲೆ ಅದನ್ನು ಸಹಿತ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಎಲ್ಲಿವರೆಗೂ ಹೋಗೋವರೆಗೂ ನೀವು ಫ್ರೈ ಮಾಡ್ಕೋತೀರ, ಅದು ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನೊಂದು ಮಸಾಲೆ ಬಂದ್ಬಿಟ್ಟು ಒಂದು ಕಪ್ಪು ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ, ಮತ್ತು ಧನಿಯಾ ಪುಡಿ ಮತ್ತು ಚಿಲ್ಲಿ ಪೌಡ್ರ್ ಅಷ್ಟೇ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೆ. ಆ ಮಸಾಲೆಯನ್ನೇ ಹಾಕ್ಕೊಂಡು ಇವಾಗ ಅದನ್ನು ಸಹಿತ ಸ್ವಲ್ಪ ಫ್ರೈ ಮಾಡ್ಕೊಂಡು ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ನಿಮಗೆ ಚಪಾತಿಗೆ ದೋಸೆಗೆ ಬೇಕು ಅಂದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಬೋದು, ಇನ್ನೂ ತುಂಬ ಚೆನ್ನಾಗಿರುತ್ತೆ. ನನಗೆ ರೈಸಿಗೆ ಮುದ್ದೆ ಬೇಕಾಗಿರೋದ್ರಿಂದ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ತಾ ಇದ್ದೀನಿ. ತೆಳುವಾಗಿದ್ರೇ ಚೆನ್ನಾಗಿರುತ್ತೆ. ಆದರೆ ಟೊಮೊಟೊ ಹಣ್ಣು ಮೇನ್ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ.
ಟೊಮೊಟೊ ಹಣ್ಣು ಇಲ್ಲ ಅಂತಂದರೆ ಹುಣಸೆಹಣ್ಣಿನ ರಸನೂ ಸಹಿತ ಬಿಟ್ಕೋಬೋದು. ಆದರೆ ಇದಕ್ಕೆ ಸ್ವಲ್ಪ ಟೊಮೊಟೊ ಹಣ್ಣು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಹಳದಿ ಪೌಡರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಇದನ್ನು ಕರೆಕ್ಟಾಗಿ ಒಂದು ವಿಸಲ್ ಕೂಗಿಸ್ಕೊಳ್ತೀನಿ. ಎರಡು ವಿಸಲ್ ಕೂಗಿಸ್ಕೊಂಬಿಟ್ರೆ ಫುಲ್ಲು ಮೆತ್ತಗಾಗೋಗ್ಬಿಡುತ್ತೆ. ಅದಕ್ಕೆ ಒಂದೇ ವಿಸಲ್ ಸಾಕು ಅಂತ ಒಂದು ವಿಸಲೇ ಕೂಗಿಸ್ಕೊಳ್ಳೋಣ ಅಂತ. ಇದನ್ನು ಒಂದು ವಿಸಲ್ ಕೂಗಿಸ್ಕೊಂಡ್ಮೇಲೆ ತುಂಬ ಚೆನ್ನಾಗಿ ಬಂದಿರುತ್ತೆ ಫ್ರೆಂಡ್ಸ್, ಸೂಪರಾಗಿ ಬಂದಿರುತ್ತೆ ಮಾತ್ರ. ನನಗಂತೂ ಎಷ್ಟೊತ್ತಿಗೆ ಊಟ ಮಾಡಿಬಿಡೋಣ ಅಂತ ಅನ್ನಿಸ್ತಿತ್ತು, ಅಷ್ಟು ಸ್ಮೆಲ್ಲು ತುಂಬ ಚೆನ್ನಾಗಿ ಬರ್ತಾಯಿತ್ತು. ಒಂದು ವಿಸಲನ್ನು ಕೂಗಿಸ್ಕೊಂಡು ಊಟ ಮಾಡ್ಕೊಳ್ಳೋದಷ್ಟೇ ರೆಡಿಯಾಗುತ್ತೆ. ಹಿಚ್ಕಿದ ಬೇಳೆ ಅವರೆಕಾಳು ಸಾಂಬಾರು ಸಹಿತ ರೆಡಿಯಾಗುತ್ತೆ. ಇವಾಗ ಇಲ್ಲಿ ರೂಮಿಗೆ ಬಂದು ನೋಡ್ತಾ ಇದ್ದೆ, ರೂಮ್ ತುಂಬ ಗಲೀಜಾಗಿತ್ತು. ನಮ್ಮ ಪಾಪು ಬಂದ್ಬಿಟ್ಟು ಎಲ್ಲ ತುಂಬ ಸ್ವಲ್ಪ ಇಲ್ಲಿ ಬೆಡ್ಡನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ರೂಮಿಗೆ ಬಂದಿದ್ದೀನಿ ಫ್ರೆಂಡ್ಸ್. ನನ್ನ ಪ್ರೆಗ್ನೆನ್ಸಿಯಲ್ಲೂ ಸಹಿತ ನಾನು ಕೆಲಸ ಮಾಡೋದಲ್ಲೇ ಹಾಗೆ ಕುತ್ಕೊಳ್ಳೋದಿಲ್ಲ, ಸ್ವಲ್ಪ ಲೇಜಿ ಮಾಡಿಬಿಟ್ರೆ ನಮಗೆ ಒಳ್ಳೆಯದಲ್ಲ. ಅದಕ್ಕೆ ಮಗುನೂ ಸಹಿತ ಹೆಲ್ದಿಯಾಗಿರಬೇಕು. ನಾರ್ಮಲ್ ಡೆಲಿವರಿ ಬೇಕು ಅಂದರೆ ಇಲ್ಲಿ ಹಾಗೆ ಸ್ವಲ್ಪ ಹೆಚ್ಚಾಗಿ ಕೆಲಸ ಮಾಡಬೇಕು. ಹೆಚ್ಚಾಗಿ ಅಂದರೆ ಫಾಸ್ಟಾಗಿ ಓಡಾಡೋದು ಮಾಡೋದು, ಫುಲ್ಲು ಭಾರ ಎತ್ತೋದು ಆ ರೀತಿ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ನಮಗೆ ಎಷ್ಟಾಗುತ್ತೋ ಅಷ್ಟು ಮನೇಲಿ ಮಾಮೂಲಿ ಕೆಲಸಗಳ್ನ ಮಾಡ್ಕೊಳ್ಬೇಕಾಗುತ್ತೆ. ನನ್ನ ಮಗಳಿಗೆ ಒಂದೊಂದು ಟೈಮು ಏನಾದ್ರು ತಿಂಡಿ ಏನಾದ್ರು ಕೊಟ್ಟರೆ ಹಾಗೆ ಮೇಲೆ ಹಾಸಿಗೆ ಮೇಲೆ ಕುತ್ಕೊಂಡು ಎಲ್ಲ ಚೆಲ್ತಾ ಇರ್ತಾಳೆ. ಅದಕ್ಕೋಸ್ಕರ ಎಲ್ಲನೂ ಸಹಿತ ನೋಡಿ ಏನೇನೋ ಬಿಸ್ಕೆಟಿನ ಚೂರು ಅದು ಇದು ಅದೆಲ್ಲನೂ ಸಹಿತ ಚೆಲ್ಬಿಟ್ಟಿದ್ದಾಳೆ. ಅದಕ್ಕೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ದಿನಕ್ಕೆ ಎರಡು ಸರಿ ಕ್ಲೀನ್ ಮಾಡ್ತೀನಿ, ಆದರೂ ಸಹಿತ ಯಶಿ ಬಂದು ಬಂದು ತುಳಿಯೋದು ಅದು ಇದು ಎಲ್ಲ ಗಲೀಜು ಮಾಡ್ತಾ ಇರ್ತಾಳೆ. ಅದೊಂದು ಬೆಡ್ಡನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇವಾಗ ಬೆಡ್ಡನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯಶುನೂ ಸಹಿತ ಆಟ ಆಡ್ತಾ ಇದ್ದಾಳೆ. ಅವಳನ್ನೂ ಸಹಿತ ಅವಳು ಒಂದು ಟ್ರಿಪ್ಪು ಮಲ್ಕೊಂಡು ಎದ್ದಿದ್ದಾಳೆ. ದಿನಕ್ಕೆ ಒಂದೇ ಟೈಮ್ ಒಂದೇ ಟೈಮ್ ಮಲ್ಕೊಳ್ಳೋದು. ಒಂದು ಹನ್ನೊಂದು ಗಂಟೆ ಹಂಗೆ ಮಲ್ಕೊಂಡ್ರೆ ಒಂದು ಹನ್ನೆರಡುವರೆ ಹಂಗೆ ಊಟ ಟೈಮಿಗೆ ಕರೆಕ್ಟಾಗಿ ಎದ್ದುಬಿಡ್ತಾಳೆ. ಆಮೇಲೆ ಮತ್ತಿನ್ನೇನು ಮಲಗೋದಕ್ಕೆ ಹೋಗೋದಿಲ್ಲ, ಬರೀ ಆಟ ಆಡೋದೇ ಕೆಲಸ ಅವಳದು. ಇವಾಗ ಬೆಡ್ಡು ಸಹಿತ ಹಾಗೆ ಕ್ಲೀನ್ ಮಾಡ್ಕೊಂಡು ಬೆಡ್ಶೀಟು ಸಹಿತ ನೀಟಿಗೆ ಫೋಲ್ಡ್ ಮಾಡಿ ಇಡ್ತಾ ಇದ್ದೀನಿ, ನೋಡ್ತಿರ್ಬೋದು. ನಮ್ಮನೆ ಈ ರೀತಿಯಾಗಿ ರೂಮು ಕಾಣ್ತಾ ಇದೆ ಫ್ರೆಂಡ್ಸ್, ಸಿಂಪಲಾಗಿದೆ. ಬೆಡ್ಡನ್ನು ಸಹಿತ ಈ ರೀತಿಯಾಗಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸಿಂಪಲಾಗೆ ಮನೆ ಇದೆ ಅಂತಲೇ ಹೇಳ್ಬೋದು. ಎಷ್ಟೋ ಜನ ಹೋಮ್ ಟೂರ್ ಮಾಡಿ ಅಂತ ಕೇಳ್ತಾ ಇದ್ರಿ, ಅದಂತೂ ಯಾಕೋ ನನಗೆ ಮಾಡೋದಕ್ಕೆ ಆಗ್ತಾಯಿಲ್ಲ. ಯಾವಾಗ ಅದು ಕೈ ಹಿಡಿಯುತ್ತೆ ಏನೋ ಗೊತ್ತಿಲ್ಲ, ಯಾವಾಗ ಮನಸ್ಸಿಗೆ ಬರುತ್ತೆ ಆವಾಗ ನಾನು ಮಾಡ್ತೀನಿ. ಇವಾಗ ಸದ್ಯಕ್ಕಂತೂ ಮಾಡೋದಕ್ಕಾಗೋದಿಲ್ಲ, ಯಾವಾಗಲಾದ್ರು ನೆಕ್ಸ್ಟ್ ಟೈಮ್ ಯಾವಾಗಲಾದ್ರು ಮಾಡ್ತೀನಿ. ನೋಡಿ ಆಲ್ರೆಡಿ ಬಂದಳು ನನ್ನ ಮಗಳು, ಒಂದು ಚಾಕ್ಲೇಟು ಲಾಲಿಪಾಪ್ ಇಟ್ಕೊಂಡು ಗಲೀಜು ಮಾಡೋದಕ್ಕೆ ಬಂದಿದ್ದಾಳೆ, ನೋಡ್ತಿರ್ಬೋದು. ನಾನು ಕ್ಯಾಮ್ರಾ ಆನ್ ಮಾಡಿದ್ದೀನಿ ಅಂತ ಅವಳಿಗೆ ಗೊತ್ತಾಯಿತು.
ಅದಕ್ಕೆ ಬಂದು ಕೂತ್ಬಿಟ್ಟಿದ್ದಾಳೆ. ಇವಾಗ ಸ್ವಲ್ಪ ಹಾಸಿಗೆಲ್ಲ ಕ್ಲೀನ್ ಮಾಡಿದ್ದೆ ಅಲ್ವಾ, ಕಸನೂ ಸಹಿತ ಗುಡಿಸ್ಬೇಕು ಫ್ರೆಂಡ್ಸ್. ಆ ಕಸನೂ ಸಹಿತ ಹಾಗೆ ಗುಡಿಸ್ಕೊಳ್ಳೋಣ ಅಂತ ಪೊರಕೆ ತೊಳೆಯೋದಕ್ಕೆ ಅಂತ ಹೋಗಿದ್ದೀನಿ. ಮತ್ತು ಇನ್ನೊಂದು ಫ್ರೆಂಡ್ಸ್, ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ರಿಗೂ ಹೇಗೆ ಸಪೋರ್ಟ್ ಮಾಡ್ತೀರಾ ನನಗೂ ಸಹಿತ ನೀವು ಸಪೋರ್ಟ್ ಮಾಡಿದರೆ ಸ್ವಲ್ಪ ನನಗೂ ಸ್ವಲ್ಪ ಖುಷಿಯಾಗುತ್ತೆ. ಎಷ್ಟೋ ವರ್ಷದಿಂದ ವಿಡಿಯೋ ಮಾಡ್ತಾಯಿದ್ದೀನಿ, ಆದರೂ ಸಹಿತ ಜಾಸ್ತಿ ಸಕ್ಸಸ್ಫುಲ್ ಸಿಗ್ತಾನೇ ಇಲ್ಲ ನನಗೆ. ವಾಚಿಂಗ್ ಅವರ್ಸು ಸಹಿತ ಕಂಪ್ಲೀಟ್ ಆಗ್ತಾಯಿಲ್ಲ, ಅದೊಂದೇ ಬೇಜಾರು ನನಗೆ. ಪ್ಲೀಸ್ ನನಗೂ ಸಹಿತ ಸಪೋರ್ಟ್ ಮಾಡಿ, ಇನ್ನೇನಿಲ್ಲ ಅಂತ ಕೇಳ್ಕೊತೀನಿ. ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟು ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ನೋಡ್ತಿರ್ಬೋದು ನನ್ನ ಮಗಳು ನನಗೆ ಆಜ್ಮೂಲನ ಆಜ್ಮೂಲನ ನನಗೆ ಸ್ವಲ್ಪ ಸುಸ್ತಾಗೋದು, ವಾಮಿಟ್ ಥರ ಆಗೋದು ಆಗ್ತಾಯಿತ್ತಲ್ವ, ಅದಕ್ಕೆ ಆಜ್ಮೂಲ ಚೆನ್ನಾಗಿರುತ್ತೆ ಅಂತ ಆಜ್ಮೂಲ ತರಿಸ್ಕೊಳ್ತಿದ್ದೆ. ಓದು ಯಶು ಪ್ರೆಗ್ನೆನ್ಸಿಲಂತೂ ಎಷ್ಟು ತಿಂದಿದ್ದೀನೋ ನನಗೆ ಗೊತ್ತಿಲ್ಲ. ಈ ಸರಿ ಜಾಸ್ತಿ ತಿನ್ನೋದಿಲ್ಲ, ತಂದಿದ್ಲಲ್ಲ ಅಂತ ಹಾಗೆ ನನಗೊಂದು ಕೊಡಮ್ಮ ಅಂತ ಅವಳೇ ಕೊಡ್ತೀನಿ ಅಂದ್ಲು. ಅದಕ್ಕೆ ನಾನು ಓಪನ್ ಮಾಡಿಕೊಡ್ತಿದ್ದೀನಿ ನೋಡಿ, ತಗೋಮ್ಮ ಅಂತ ಕೊಡ್ತಾಳೆ. ತಿನ್ಲಾ ತಿನ್ಲಾ? ಆಮೇಲೆ ತಿನ್ನುವಂತೆ ತಾಯಿ, ಚಾಕ್ಲೇಟ್ ತಿನ್ನು, ಆಮೇಲೆ ತಿನ್ನು. ಇಲ್ಲಿ ಇವಾಗ ಬೆಳಗ್ಗೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ ಫ್ರೆಂಡ್ಸ್. ಆ ಬಟ್ಟೆಯೂ ಸಹಿತ ಒಣಗಿದೆ, ಆಲ್ರೆಡಿ ಈವ್ನಿಂಗ್ ಆಗ್ತಾ ಬರ್ತಾ ಇದೆ. ಊಟ ಎಲ್ಲ ಆಯಿತು, ಊಟ ಭರ್ಜರಿಯಾಗಿತ್ತು ಅಂತಲೇ ಹೇಳ್ಬೋದು. ನಾನಂತೂ ಬಿಸಿ ಬಿಸಿಯಾಗಿ ಮುದ್ದೆ ತೆಳ್ಳಗೆ ಮಾಡಿದ್ರು ನಮ್ಮಮ್ಮ. ಪಾಪ ಮುದ್ದೆ ಎಲ್ಲ ಮಾಡಿಕೊಡ್ತಾರೆ, ನನಗೆ ಮುದ್ದೆ ಅಷ್ಟಾಗಿ ಬರೋದಿಲ್ಲ, ಅದಕ್ಕೆ ಮುದ್ದೆ ಎಲ್ಲ ಮಾಡಿಕೊಡ್ತಾರೆ. ಬರುತ್ತೆ ಸ್ವಲ್ಪ ಮಾಡೋದು ಅಂದರೆ ಬರುತ್ತೆ, ಜಾಸ್ತಿ ಮಾಡೋದು ಅಂದರೆ ಬರೋದಿಲ್ಲ. ಅದಕ್ಕೆ ನಮ್ಮ ಅಮ್ಮನೇ ಮುದ್ದೆ ಮಾಡ್ತಾಯಿದ್ದಾರೆ. ಇವಾಗ ಸ್ವಲ್ಪ ನಾನು ಬಟ್ಟೆ ಹಿಂಡಿಸ್ಕೊಂಡು ಹೋಗೋಣ, ಬಟ್ಟೆ ಮಡ್ಚಿ ಹಾಕೋಣ ಅಂತ ಎಲ್ಲನೂ ಸಹಿತ ತಗೊಳ್ತಾ ಇದ್ದೀನಿ. ಇವತ್ತು ಬೆಳಗಿಂದ ಸಂಜೆವರೆಗೂ ಮೋಡ ಆಗ್ತಾನೇ ಇದೆ, ಜಾಸ್ತಿ ಬಿಸಿಲು ಸಹಿತ ಬರ್ತಾ ಇರಲಿಲ್ಲ. ನಮ್ಮ ಮನೆ ಹತ್ರ ಬೇರೆ ಎಷ್ಟೇ ಬಿಸಿಲು ಬಂದರೂ ಈ ಕಡೆ ಬಿಸಿಲು ಬರೋದಿಲ್ಲ, ಅದೊಂದು ಮೈನಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ನನಗೆ ಮೇಯ್ನು ಬಿಸಿಲಿರಬೇಕು ಫ್ರೆಂಡ್ಸ್. ಆ ಬಿಸಿಲಿದ್ದರೆ ಎಷ್ಟು ಬೇಕಾದ್ರೂ ತಡ್ಕೊಳ್ತೀನಿ, ಆದರೆ ಚಳಿ ಮಾತ್ರ ನನ್ನ ಕೈಲಂತೂ ತಡೆಯೋದಕ್ಕೆ ಆಗೋದಿಲ್ಲ. ಒಂದು ಸ್ವಲ್ಪ ಚಳಿನೂ ಸಹಿತ ತಡೆಯೋದಕ್ಕಾಗೋದಿಲ್ಲ, ಅದೇನೋ ಗೊತ್ತಿಲ್ಲ ನನಗೆ. ನನ್ನ ಬಾಡಿ ಹೀಟ್ ಬಾಡಿ, ಆದರೂ ಸಹಿತ ಚಳಿ ನನಗೆ ತಡೆಯೋದಕ್ಕಾಗೋದಿಲ್ಲ. ಮೈಯೆಲ್ಲ ಫುಲ್ಲು ಗುಳ್ಗುಳ್ಳೆ ಥರ ಆಗಿಬಿಡುತ್ತೆ, ಪಿಂಪಲ್ಸ್ ಥರ ಚಿಕ್ಕ ಚಿಕ್ಕದಾಗಿ ಬಂದುಬಿಡುತ್ತೆ. ಅದಕ್ಕೆ ನಂಗೆ ಸ್ವಲ್ಪ ಬಿಸಿಲಿರಬೇಕು. ಈ ಮನೆ ಹತ್ರ ಏನು ಮಾಡಿದ್ರು ಬಿಸಿಲು ಬರೋದೇ ಇಲ್ಲ. ಮೇಲುಗಡೆ ಸ್ವಲ್ಪ ಮೆಟ್ಲ ಹತ್ರ ಬರುತ್ತೆ, ಅಲ್ಲೇ ಹೋಗಿ ಸ್ವಲ್ಪ ಹೊತ್ತು ಕೂತಿದ್ದು ಬಂದುಬಿಡ್ತೀನಿ ಯಶು ಮಲಗಿರೋ ಟೈಮಲ್ಲಿ. ಇವಾಗ ಅದೇ ಬಟ್ಟೆ ಮಡ್ಚಾಕ್ಬಿಡೋಣ ಅಂತ ಬಟ್ಟೆ ಮಡ್ಚಾಕ್ತಾಯಿದ್ದೀನಿ. ಅವಾಗಿಂದ ಅವಾಗ ಕೆಲಸ ಮಾಡ್ಕೊಂಬಿಟ್ರೆ ನಮಗೂ ಸ್ವಲ್ಪ ಈಸಿ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ಅದಕ್ಕೆ ನಾನು ರೆಸ್ಟ್ ಯಾವಾಗ ಮಾಡ್ತೀನಿ ಅಂತ ಅಂದರೆ, ಸ್ವಲ್ಪ ನಾನು ಇವಾಗ ಮಧ್ಯಾಹ್ನ ಊಟ ಮಾಡಿದೆ ಅಲ್ವಾ, ಟ್ಯಾಬ್ಲೆಟ್ಸು ನುಂಗಿದ್ರೆ ಸ್ವಲ್ಪ ಜಾಸ್ತಿ ನಿದ್ದೆ ಬರೋದಕ್ಕೆ ಬರ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ ಮಧ್ಯಾಹ್ನ ಟೈಮು ಎಲ್ಲೋ ಒಂದೊಂದು ದಿನ ಮಾಡಿ ಮಲ್ಕೊಳ್ತೀನಿ, ಆದರೂ ಸಹಿತ ನನಗೆ ಮಲ್ಕೊಳ್ಳೋದಕ್ಕೆ ಇಷ್ಟ ಆಗೋದಿಲ್ಲ. ಎಲ್ಲ ಒಂದೊಂದು ಟೈಮು ಫುಲ್ ನಿದ್ದೆ ಬಂದುಬಿಟ್ರಂತೂ ಮಲ್ಕೊಂಬಿಡ್ತೀನಿ. ಮಧ್ಯಾಹ್ನ ಟೈಮು.
ಯಶು ಸ್ವಲ್ಪ ಮಲ್ಕೊಳ್ಳೋದಿಲ್ಲ, ಅವಳು ನೋಡ್ಕೋಬೇಕಲ್ವ, ಅದಕ್ಕೆ ಜಾಸ್ತಿ ಮಲ್ಕೊಳ್ಳೋದಿಲ್ಲ ನಾನು. ಅವಳು ಅಲ್ಲಿ ಇಲ್ಲಿ ಓಡಾಡ್ತಾಳೆ, ಎಲ್ಲಿ ಬಿದ್ದುಬಿಡ್ತಾಳೆ ಅಂತ ನಾನು ಮಲ್ಕೊಳ್ಳೋದಿಲ್ಲ. ಎಲ್ಲೋ ಒಂದೊಂದು ಟೈಮ್ ಅವಳು ಮಲಗಿದ್ರೆ ಮಾತ್ರ ನಾನು ಮಲ್ಕೊಂಡ್ಬಿಡ್ತೀನಿ. ನನ್ನ ಹಸ್ಬೆಂಡು ಪಾಪು ನೋಡ್ಕೊಳ್ತೀನಿ ಅಂದರೆ ಮಾತ್ರ ಮಲ್ಕೋತೀನಿ. ಇವಾಗ ಈವ್ನಿಂಗ್ ಆಗ್ತಾ ಬರ್ತಾ ಇದೆ ಅಲ್ವಾ, ಸ್ವಲ್ಪ ಕಾಫಿ ಕುಡಿಯೋಣ ಅಂತ, ತುಂಬ ಚಳಿ ಇತ್ತು, ಅದಕ್ಕೆ ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಕಾಫಿ ಕಾಫಿನ ಸಹಿತ ಮಾಡ್ಕೊಂಬಂದಿದ್ದೇನೆ. ಯಶಿಗೆ ಆಲ್ರೆಡಿ ಹಾಲನ್ನು ಕುಡಿಸಿದ್ದೀನಿ. ಅವಳು ಬಿಸ್ಕೆಟ್ ತಗೊಂಡೋಗೋದಕ್ಕೆ ಬಂದಿದ್ದಾಳೆ ನೋಡಿ. ಇಲ್ಲಿ ನನ್ನ ಹಸ್ಬೆಂಡ್ ಜೊತೆ ನಾನು ಹಾಗೆ ಮಾತಾಡ್ಕೊತ ಇಬ್ಬರು ಸಹಿತ ಕಾಫಿನ ಕುಡಿತಾ ಇದ್ದೀವಿ. ಸ್ವಲ್ಪ ನನಗೆ ಪ್ರೋಟೀನ್ ಪೌಡ್ರ್ ಕುಡಿಯೋದಕ್ಕೆ ಹೇಳಿದ್ದಾರೆ, ಪ್ರೋಟೀನ್ ಪೌಡರ್ ಸಹಿತ ಕುಡಿತೀನಿ. ಆದರೆ ಸ್ವಲ್ಪ ಇವಾಗ ತಲೆನೋವು ಜಾಸ್ತಿ ಬರ್ತಾ ಇದೆ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ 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 ಕಾಫಿನ ಕುಡಿತಾ ಇದ್ದೀನಿ. ಇಲ್ಲಿ ನನ್ನ ಹಸ್ಬೆಂಡು ಸಹಿತ ಪಾಪ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದಾರೆ. ಇವಾಗೇನು ಅಷ್ಟೊಂದು ನಮಗೆ ಜಾಸ್ತಿ ಇದಿಲ್ಲ ಫ್ರೆಂಡ್ಸ್, ಜಾಸ್ತಿ ಬಿಸ್ನೆಸ್ ಆಗ್ತಾಯಿಲ್ಲ. ಇದು ಸ್ವಲ್ಪ ಚಳಿಗಾಲ ಅಲ್ವಾ, ನೀರು ಸಹಿತ ಜಾಸ್ತಿ ಓಡ್ತಾ ಇಲ್ಲ. ಮತ್ತು ಅಕ್ಕಪಕ್ಕ ಕಾಂಪಿಟೇಷನ್ನು, ದುಡ್ಡಿದ್ದವ್ರಿಗೆ ಜಾಸ್ತಿ ಜಾಸ್ತಿ ಏನೋ ಆಸೆ ಅಂತ ಅನಿಸುತ್ತೆ, ಅದಕ್ಕೆ ಕಾಂಪಿಟೇಷನ್ ತುಂಬ ಜಾಸ್ತಿ ಇದೆ. ನಮಗೂ ಸಹಿತ ಜಾಸ್ತಿ ಬಿಸ್ನೆಸ್ ಆಗ್ತಾಯಿಲ್ಲ, ಅದೊಂದೇ ಸ್ವಲ್ಪ ಬೇಜಾರಾಗ್ತಾಯಿದೆ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ಲು ಸಹಿತ ಅಷ್ಟೊಂದು ಗ್ರೋ ಆಗ್ತಾಯಿಲ್ಲ, ಅದು ಸ್ವಲ್ಪ ಬೇಜಾರಾಗ್ತಾಯಿದೆ. ನನ್ನ ಹಸ್ಬೆಂಡು ಅಷ್ಟೇ ಜಾಸ್ತಿ ಟೆನ್ಷನ್ ತಗೊಳಕ್ಕೆ ಹೋಗಬೇಡ, ಬಿಟ್ಟೇ ಬಿಡು ಅಂತ ಹೇಳ್ತಾ ಇರ್ತಾರೆ. ಆದರೂ ಸಹಿತ ನನಗೆ ಯಾಕೋ ಬಿಡೋದಕ್ಕೆ ಮನಸ್ಸಾಗೋದಿಲ್ಲ ಫ್ರೆಂಡ್ಸ್. ನನಗೇನಾದ್ರು ಒಂದು ಮಾಡಬೇಕು ಅಂದರೆ ಅದೇನೋ ಎಷ್ಟೇ ಕಷ್ಟ ಆಗಲಿ ಮಾಡಲೇಬೇಕು, ಸಕ್ಸಸ್ ಆಗಲಿ ಬಿಡಲಿ ಮಾಡಲೇಬೇಕು ಅಂತ ಅನಿಸುತ್ತೆ. ಆದರೆ ಸ್ವಲ್ಪ ಸಕ್ಸಸ್ ಆದರೆ ಸ್ವಲ್ಪ ಖುಷಿಯಾಗುತ್ತೆ ನನಗೆ, ಸಕ್ಸಸ್ ಆಗಲಿಲ್ಲ ಅಂದರೆ ಸ್ವಲ್ಪ ಬೇಜಾರಾಗುತ್ತೆ. ಬೇಜಾರಾದರೂ ಸ್ವಲ್ಪ ನಾನು ಯಾರ ಕೈಲಿ ಹೇಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಈಗ ಯೂಟ್ಯೂಬ್ ಮುಂದೆ ಹೇಳ್ಕೊಂಡ್ರೆ ಏನಾದ್ರು ತಿಳ್ಕೊತೀರಂತ ನಾನು ಜಾಸ್ತಿ ಹೇಳ್ಕೊಳ್ಳೋದಕ್ಕೇನು ಹೋಗೋದಿಲ್ಲ. ಅದಕ್ಕೆ ಸ್ವಲ್ಪ ಹಾಗೆ ನಾನೇ ಕಂಟ್ರೋಲ್ ಮಾಡ್ಕೊಂಡು ಸ್ವಲ್ಪ ನೆಕ್ಸ್ಟ್ ದಿನ ಇನ್ನೂ ಓಡ್ಬೋದೇನೋ ಅಂತ ಮುಂದಿನ ದಿನಗಳಲ್ಲಿ ಭರವಸೆ ಇಟ್ಕೊಂಡು ನಾನು ಮತ್ತೆ ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಪಾಪ ನನ್ನ ಹಸ್ಬೆಂಡು ಏನೂ ಕೇಳೋದಿಲ್ಲ ಜಾಸ್ತಿ, ಅದಕ್ಕೆ ನಾನು ದಿನ ಬಿಟ್ಟು ದಿನ ಸ್ವಲ್ಪ ರೆಸ್ಟ್ ಮಾಡೇ ನಾನು ವಿಡಿಯೋನ ಶೂಟ್ ಮಾಡ್ಕೊತ ಎಡಿಟಿಂಗ್ ಮಾಡ್ಕೊತ ಬರ್ತೀನಿ. ಅದರಲ್ಲೂ ಪಾಪು ನೋಡ್ಕೋಬೇಕು, ಮನೆ ಕೆಲಸ ಎಲ್ಲ ಮಾಡ್ಕೋಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಆದರೆ ಯಾಕೋ ಯೂಟ್ಯೂಬ್ ಅಂದರೆ ನನಗೆ ತುಂಬ ಒಂದು ಅದು ಒಂದು ಡ್ಯೂಟಿ ಅಂತ ಅನಿಸುತ್ತೆ. ಅದ್ಯಾಕೋ ಬಿಡೋಕ್ಕೆ ಮನಸ್ಸಾಗೋದಿಲ್ಲ. ಒಂದಿನ ಸ್ವಲ್ಪ ಲೇಟ್ ಆಯಿತು ವಿಡಿಯೋ ಅಂದರೆ ಸಹಿತ ನನಗೆ ಒಂಥರ ಅನ್ನಿಸ್ತಾ ಇರುತ್ತೆ, ವಿಡಿಯೋ ಯಾಕೆ ಹಾಕಿಲ್ಲ ನಾನು, ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅದೊಂದೇ ಬೇಜಾರು, ಅದಕ್ಕೆ ಬಿಡೋದಿಲ್ಲ ಫ್ರೆಂಡ್ಸ್. ಆ ಸಕ್ಸಸ್ ಸಿಗಲಿ ಬಿಡಲಿ ನೋಡೋಣ, ಮುಂದೆ ಯಾವತ್ತಾದ್ರು ಒಂದಿನ ಸಕ್ಸಸ್ ಸಿಗುತ್ತೆ ಅಂತ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ನಿಮ್ಮ ಸಪೋರ್ಟು ಆವಾಗಲೇ ಹೇಳ್ದಂಗೆ ನೀವು ಸಪೋರ್ಟ್ ಮಾಡಿದ್ರೇ ನಮಗೆ ವಿಡಿಯೋ ಜಾಸ್ತಿ ಓಡೋದು, ಇಲ್ಲ ಅಂತಂದರೆ ಓಡೋದೇ ಇಲ್ಲ. ಅಷ್ಟೇ, ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ಪ್ರೆಗ್ನೆನ್ಸಿ ಟೈಮಲ್ಲೂ ಅಷ್ಟೇ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಇಲ್ಲಿ ಮಧ್ಯ ಮಧ್ಯೆ ಬಂದು ಯಶು ನೋಡಿ ಬಿಸ್ಕೆಟ್ ತಿನ್ನೋದಿಲ್ಲ, ಆದರೂ ಸಹಿತ ನಾವು ತಿಂತಿದ್ದೀವಲ್ಲ ಅಂತ ಅವಳು ತಿನ್ನೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ.
ಕಾಫಿ ಎಲ್ಲ ಕುಡ್ದಿದ್ದಾಯಿತು. ಸ್ವಲ್ಪ ಗೋಲ್ಕ ಹೊಡಿಯೋಣ ಅಂತ, ಮುಕ್ಕಾಲು ಭಾಗ ಆಗಿತ್ತು ಅಲ್ವಾ, ಸ್ವಲ್ಪ ಅಮೌಂಟ್ ಬೇಕಿತ್ತು ನಮಗೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ಹಾಗೆ ಅಲ್ವಾ, ಎಂತಕ್ಕಾದ್ರು ಬೇಕಾಗ್ತಿರುತ್ತೆ ಅಂತ ಅಮೌಂಟನ್ನು ಮತ್ತು ಚೇಂಜ್ ಯಾರೋ ಅಂಗಡಿಯವ್ರು ಕೇಳಿದ್ರಂತೆ, ಅದಕ್ಕೋಸ್ಕರನೇ ಚೇಂಜ್ ಬರೀ ಚೇಂಜೇ ಇಟ್ಟಿರೋದು. ಇದರಲ್ಲಿ ಕಾಯಿನ್ಸ್ಗಳನ್ನೇ ಇಟ್ಟಿದ್ವಿ. Five rupees, two rupees, one rupees ಆ ರೀತಿ ಎಲ್ಲ ಕಾಯಿನನ್ನು ಇಟ್ಟಿದ್ದೀವಿ. ಅದಕ್ಕೆ ಸ್ವಲ್ಪ ಇಲ್ಲಿ ಓಪನ್ ಮಾಡ್ತಾ ಇದ್ದಾರೆ. ನಮ್ಮ ಯಶು ನೋಡ್ತಿರ್ಬೋದು, ಮಧ್ಯೆ ಮಧ್ಯೆ ಬಂದು ಯಾವ ರೀತಿ ಮುಖನ ಮುಂದಕ್ಕೆ ಹಾಕ್ತಾ ಇದ್ದಾಳೆ ಅಂತ. ಅವ್ರ ಪಪ್ಪ ಹೋಗಮ್ಮ ಅಂದರೂ ಸಹಿತ ಹೋಗ್ತಾ ಇಲ್ಲ, ಗುಂಡಾಡಿ ಗುಂಡ ಥರ ಕೂತ್ಬಿಟ್ಟಿದ್ದಾಳೆ. ಅವಳಿಗೂ ಸಹಿತ ಸ್ವಲ್ಪ ಕೂದಲು ಬಂದಿದೆ ಅಲ್ವಾ ಫ್ರೆಂಡ್ಸ್, ಅವಳಿಗೂ ಸಹಿತ ಹೇರ್ ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹೇರ್ ಕಟ್ ಮಾಡಿಸ್ಬೇಕು, ಎಲ್ಲರೂ ಒಂದು ಒಳ್ಳೆ ಅಂಗಡಿ ಕರ್ಕೊಂಡೋಗಿ ಹೇರ್ ಕಟ್ಟನ್ನು ಯಶಿಗೆ ಮಾಡಿಸ್ಬೇಕು. ನೋಡಿ ಕಾಯನ್ನೆಲ್ಲ ಓಪನ್ ಮಾಡಿದ್ದಾರೆ. ಏ ಮಾಡು, ಏ ಮಾಡು ಚಿನ್ನಿ, ಏ ಮಾಡು.
ಅದೇ ಅವಾಗ ಸಣ್ಣದಿಕ್ಕೊಂತೀವಲ್ಲ ಅಷ್ಟೇ.
ಹ್ಞೂ ಇಲ್ಲ ಯಶು.
ಚಿ ಅಮ್ಮ ಅಮ್ಮ ನೋಡಲಿ.
ಹ್ಞೂ ಇಲ್ಲಿ ಇವಾಗ ನಾವು ಕಾಯಿನೆಲ್ಲ ಕೌಂಟ್ ಮಾಡಿ ಅಂಗಡಿಗಳಿಗೆ ಕೊಡ್ತೀವಿ ಫ್ರೆಂಡ್ಸ್. ಏನಾದ್ರು ಖರ್ಚಿಗೆ ಬೇಕಾಗುತ್ತೆ ಅಂತ, ಅದಕ್ಕೆ ಅವ್ರಿಗೂ ಬೇಕಲ್ವ ಅಂಗಡಿಗಳಿಗೆ, ಅದಕ್ಕೆ ಸ್ವಲ್ಪ ಕಾಯಿನ್ಗಳನ್ನ ದಿನ ಕಲೆಕ್ಷನ್ ಆಗೋದನ್ನು ಅವಾಗಿಂದ ಅವಾಗಲೇ ಖರ್ಚು ಮಾಡ್ತಾಯಿದ್ವಿ. ಈ ರೀತಿ ಕೂಡಿಕ್ಕಿದ್ರೆ ನೋಡಿ ಎಷ್ಟೊಂದು ಕಾಯಿನ್ ಆಯಿತು ಅಂತ. ತಿಂಗಳಿಗೆ ಇಷ್ಟು ಕಾಯಿನ್ ಆಗುತ್ತೆ ನಮಗೆ. ತಿಂಗಳಿಗೆ ಒಂದೂವರೆ ಸಾವಿರ, ಸಾವಿರದ ಇನ್ನೂರು, ಕಡಿಮೆ ಅಂದರೂ ಸಾವಿರದ ಮುನ್ನೂರು ಆ ರೀತಿಯಾಗಿ ಸಿಗ್ತಾ ಇರುತ್ತೆ. ಅದೇ ಒಂದೊಂದು ರೂಪಾಯಿನೇ ಐದೈದು ರೂಪಾಯಿನೇ ಕೆಳಗಡೆ ಇಟ್ಟರೆ ನಾವು ಯಶಿಗೆ ಬೇಕು ನನಗೆ ಬೇಕು ಅಂತ ಇಬ್ಬರು ಸಹಿತ ಖರ್ಚು ಮಾಡ್ಕೊಂಡ್ಬಿಡ್ತೀವಿ. ಕೂಡಿಕ್ಕಿದ್ದಕ್ಕೆ ಇಷ್ಟೊಂದು ದುಡ್ಡಾಯಿತು ಅಂತಲೇ ಹೇಳ್ಬೋದು. ಇವಾಗ ಅದೇ ಕೌಂಟ್ ಮಾಡ್ತಾ ಇದ್ದಾರೆ, ಎಷ್ಟಾಗಿದೆ ಅಂತ ಸರಿಯಾಗಿ ಗೊತ್ತಿಲ್ಲ. ಕೌಂಟ್ ಮಾಡಿದ ಮೇಲೆ ಗೊತ್ತಾಗುತ್ತೆ ಎಷ್ಟು ಅಮೌಂಟ್ ಇದೆ ಅಂತ. ಸ್ವಲ್ಪ ಈ ಸರಿ ಸ್ವಲ್ಪ ಇದೆ ಅಂತ ಅನಿಸುತ್ತೆ, ಮುಕ್ಕಾಲು ಭಾಗ ಇತ್ತು, ಅಷ್ಟಕ್ಕೆ ಬೇಗ ಕಟ್ ಮಾಡಿದ್ದಾರೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೇ ವಿಡಿಯೋ ತುಂಬ ಸಿಂಪಲಾಗಿತ್ತು. ಮತ್ತು ನನ್ನ ಪ್ರೆಗ್ನೆನ್ಸಿಯಲ್ಲಿ ಇದೇ ರೀತಿ ನಾನು ರೋಟೀನನ್ನು ಮಾಡ್ತೀನಿ. ಮತ್ತು ಫುಡ್ ರೋಟೀನ್ ಏನೂ ತೋರಿಸಿಲ್ಲ, ಫುಡ್ ರೋಟೀನ್ ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ, ಅದಕ್ಕೆ ನಿಮಗೆ ಬೋರ್ ಆಗುತ್ತಲ್ವ ಅಂತ ಈ ರೀತಿಯಾಗಿ ವಿಡಿಯೋನ ಶೂಟ್ ಮಾಡಿದ್ದೀನಿ. I hopefully ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಖಂಡಿತವಾಗಿ ಲೈಕ್ ಮಾಡಲೇಬೇಕು, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ, ನಂದು ಸಹಿತ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೇನೂ ಇಲ್ಲ ಅಷ್ಟೇ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ ಅವರೆಲ್ಲರಿಗೂ ಸಹಿತ ತುಂಬ thanks ಅಂತ ಹೇಳ್ತೀನಿ.